ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಐದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫ಼ಿನ್ ನಿಫ್ಟಿ expiry ಕೂಡ ಇದೆ. ಸೊ ಯಾವ ರೀತಿ ನಿಮ್ಗೆ ಟ್ರೇಡ್ ಮಾಡ್ತಾರೆ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ದೆ ನಿಫ್ಟಿ ಒಳಗಡೆ, BANK NIFTY ಒಳಗಡೆ, ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಥಿಂಕ್ ಮಾಡೋಣ. ಸೊ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ದೆ ಅಂದ್ರೆ, ಎಸ್ ಮಾರ್ಕೆಟ್ ಒಂದು ಚಾನಲ್ ನಲ್ಲಿ ಇದೆ, ಇನ್ ಕೇಸ್ ಈ ಚಾನಲ್ ನಿಂದ ಹೊರಗೆ ಬಂದ್ಬಿಟ್ರೆ ಈಸಿ ಟ್ರೇಡ್ ಸಿಗುತ್ತೆ, ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ನಿಮ್ಗೆ ಇಲ್ಲಿವರೆಗೂ ಬರ್ಬೋದು ಅಂತ ವಿಚಾರ ಮಾಡಿದ್ವಿ. ಎರಡೂ ಕೆಲಸ ಆಗ್ಲಿಲ್ಲ, but market almost side way ಹೋದ. ನಾನು ನಿಮಗೆ ಬೇಸ್ ಅಂತ ಇಲ್ಲಿ ಮಾರ್ಕ್ ಮಾಡಿದ್ದೆ, ಮಾರ್ಕೆಟ್ ಅದನ್ನ ಬ್ರೇಕ್ ಕೂಡ ಮಾಡಲಿಲ್ಲ. But one of the best position ನಿಮ್ಗೆ ಸಿಕ್ಕಿರೋದು ಬ್ಯಾಂಕ್ ಅಲ್ಲಿ ಸಿಕ್ಕಿರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಓನ್ಲಿ ತಾಳ್ಮೆ ಇದ್ರೆ ನೀವು ದುಡ್ಡು ಮಾಡ್ತೀರಿ ಸರ್. ಯಾಕೆ ತಾಳ್ಮೆ ಅಂತ ಹೇಳ್ತೀನಿ ಸಿ ಆರ್. ಸೊ ನಿನ್ನೆನೆ ಈ ಬ್ಲೂ ಲೈನ್ ಹಾಕೊಂಡಿದ್ದೀನಿ, resistance resistance turn it ನಾವು ಟುಡೇ is support. Market ಮುಂಜಾನೆ ಎದ್ದು ಕೂಡಲೇ ಏನ್ ಮಾಡ್ತು, ಈ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋದ. ಆಮೇಲೆ ಏನ್ ಮಾಡ್ದ, ಸ್ವಲ್ಪ ಬ್ರೇಕ್ಔಟ್ ತೋರಿಸಿ ಏನ್ ಮಾಡ್ದ, ಇಲ್ಲೊಂದಿಷ್ಟು ಜನ ಸಿಕ್ಸ್ ಹಾಕ್ಸ್ದ. ಆಮೇಲೆ ಕೆಳಗಡೆ ಬಂದು ಏನ್ ಮಾಡ್ದ, ಇಲ್ಲೊಂದಿಷ್ಟು ಜನ ಸಿಕ್ಸ್ ಹಾಕ್ದ. ಆಮೇಲೆ ತನ್ನ ಡೈರೆಕ್ಷನ್ ಅಲ್ಲಿ ಸ್ಮೂತ್ ಆಗಿ ಹೋದ. ನಾನು ನಿಮ್ಗೆ ಏನಂತಪ್ಪ ಐಡಿಯಾ ಮಾಡದ್ದ ಅಂದ್ರೆ, ಎಸ್ ಮಾರ್ಕೆಟ್ ಒಂದು ಟರ್ನಿಂಗ್ ಪಾಯಿಂಟ್ ಆಗಿದೆ, ಇಲ್ಲೊಂದು ಟರ್ನಿಂಗ್ ಪಾಯಿಂಟ್ ಆಗಿದೆ. ಇದಕ್ಕೆ ನಾನು ಫಿಬೋನಸಿ ಯೂಸ್ ಮಾಡಿದೆ. ಸಿಂಪಲ್ ಆಗಿ ಒಂದ್ ಏನ್ ಮಾಡಿದೆ, ಫಿಬೋನಸಿ ತಗೊಂಡೆ, ಇಲ್ಲಿಂದ ತಗೊಂಡು ಇಲ್ಲಿವರೆಗೂ ಹಾಕಿದೆ. ಇಲ್ಲಿವರೆಗೂ ಹಾಕಿದ್ಮೇಲೆ ಏನು ಗೊತ್ತಾಯ್ತು ಸರ್, ನನಗೆ ಫಿಫ್ಟಿ ಪರ್ಸೆಂಟ್ ಲೆವೆಲ್ ನಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ಅಥವಾ sixty one point eight level hold ಮಾಡಿದ್ರೆ ಮಾರ್ಕೆಟ್ can go high ಅಂತ ವಿಚಾರ ಮಾಡಿದ್ವಿ. ರೀಸನ್ ಏನಿದೆ, ಅರ್ಲಿಯರ್ ರಿಜೆಕ್ಷನ್ಸ್ ಗಳಿವೆ, ಅದ್ರ ಜೊತೆ ಜೊತೆಗೆ ಮಾರ್ಕೆಟ್ ಈ ಬ್ಲೂ ಲೈನ್ ಇದೆಯಲ್ಲ, ಇದು ಅರ್ಲಿಯರ್ ನಮಗೆ ರೆಸಿಸ್ಟೆಂಟ್ ಟರ್ನ್ ಇಂಟು ಸಪೋರ್ಟ್ ಇದೆಲ್ಲ, ಅದ್ರ ಮೇಲೆಗಡೆ ನಿಂತ್ಕೋಬೇಕಾಗಿತ್ತು. ಮಾರ್ಕೆಟ್ ಏನ್ ಮಾಡ್ದ, ಅರೌಂಡ್ ನಾನು ನಿಮಗೆ ಮೆಸೇಜ್ ಹಾಕಿದ್ದು ಅರೌಂಡ್ ಅರೌಂಡ್ ಹನ್ನೊಂದುವರೆ ಹನ್ನೆರಡು ಗಂಟೆ ಇರಬೇಕು. But after that market completely slowly ಹೋದ. ಅದಕ್ಕೆ ಸರ್ ನಾನು ಮೋಸ್ಟ್ ಆಫ್ ಟೈಮ್ ನಿಮಗೆಲ್ಲ ಸಜೆಷನ್ ಮಾಡ್ತೀನಿ, ಹನ್ನೊಂದು ಗಂಟೆಯಿಂದ ಅಟ್ಲೀಸ್ಟ್ ಒಂದು ಒಂದೂವರೆವರೆಗೂ ಟ್ರೇಡ್ ಮಾಡದೇ ಇರೋದೇ ಒಳ್ಳೇದು, because market ನಲ್ಲಿ ಅಷ್ಟು ಲಿಕ್ವಿಡಿಟಿ ಇರೋದಿಲ್ಲ. So see here after that market ಏನಾಯ್ತು, ನಮಗೆ ಅರೌಂಡ್ ಒಂದೂವರೆ ಎರಡು ಗಂಟೆಯಿಂದ ಮಾರ್ಕೆಟ್ ಒಂದು ಮೊಮೆಂಟಮ್ ಶುರು ಮಾಡ್ತು. Forty seven thousand three hundred and fifty ಚಿಲ್ಲರೆ ಇದ್ದಿದ್ದು forty seven thousand five hundred ಕೂಡ ರೀಚ್ ಆದ. ಸೊ ಎಂಟ್ರಿ ಕರೆಕ್ಟ್ ಆಗಿತ್ತು ಅಂತ ತಿಳ್ಕೊಂಡಿದ್ದೀನಿ. ಸ್ಟಾಪ್ ಲಾಸ್ ನೋಡಿ sir, turning point is stop loss. Target ನೀವು ಎಕ್ಸಿಟ್ ಇಲ್ಲೇ ಆಗ್ಲಿಕ್ಕೆ ಕಾರಣ ಅಂದ್ರೆ ಮಾರ್ಕೆಟ್ ಇಲ್ಲಿಂದನೇ ಹ್ಯೂಜ್ ಆಗಿ ಬಿದ್ದಿದ್ದ. This is a right way of exiting the trade. ಈ ರೀತಿ ನೀವು ಟ್ರೇಡ್ ತಗೊಂಡು ದುಡ್ಡು ಮಾಡ್ತಾ ಇದ್ರೆ yes sir, we are going very good thing here. Okay, ನಾನು ನಿಮ್ ಕಡೆ ಯಾವುದೇ ದುಡ್ಡು ಕೇಳೋದಿಲ್ಲ. In case if you are doing profits, okay, ನೀವು ಅದನ್ನ ಜನರಿಗೆ ಒಳ್ಳೇದಕ್ಕೋಸ್ಕರ, ಭವಿಷ್ಯಕ್ಕೋಸ್ಕರ, ಲೈಕ್ ಪುವರ್ ಪೀಪಲ್ಸ್ಗೋಸ್ಕರ ಅವ್ರ ಎಜುಕೇಶನ್ ಖರ್ಚು ಮಾಡಿ. ಅವ್ರಿಗೆ ಯಾವುದೇ ರೀತಿ ನೀವು ಕ್ಯಾಶ್ ನಲ್ಲಿ ಕೊಟ್ಬಿಟ್ಟು ನೀವು ಅದನ್ನ ಕೈ ಸುಟ್ಕೊಳ್ಳಿಕ್ ಹೋಗ್ಬೇಡಿ, because government ಅವ್ರಿಗೆ ಏನ್ ಮಾಡ್ಬೇಕಾದ್ ಮಾಡ್ತಾ ಇರ್ತದೆ. ನೀವು ಓನ್ಲಿ ಎಜುಕೇಶನ್ ಕೊಡಿ ಅಥವಾ ಎನ್ವೈರ್ಮೆಂಟ್ಗೋಸ್ಕರ ಮತ್ತೆ ಏನಾದ್ರು ಪ್ರಾಣಿಗಳಿಗೋಸ್ಕರ ಯೂಸ್ ಮಾಡಿ, ಅದರಿಂದ ನಿಮಗೆ ಜಾಸ್ತಿ ಪುಣ್ಯ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. Up to you ನಾವು how you doing or not doing. Let see to the Nifty. Nifty ತಗೊಳ್ತೀರಿ, ನಿಫ್ಟಿಯಿಂದ ನಾವ್ ಏನ್ ಮಾಡೋಣ ನಾಳೆ ನಾವು ಡಿಸ್ಕಷನ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಸೊ ಡೇ ಕ್ಯಾಂಡಲ್ ಸ್ವಿಚ್ ಮಾಡಿದ್ರೆ ಅಲ್ಲಿ remove all these things. Okay, ಇವೆಲ್ಲ ಗಾರ್ಬೇಜ್ ತೆಗೆದು ಬಿಡ್ತೀನಿ. ಸೊ ನಮಗೆ ಕ್ಲಾರಿಟಿ ಕಾಣಬೇಕು. ಯಾವಾಗಿದ್ರು ನಾವು ನಾಳೆ ನೋಡ್ತೀವಿ ಅಂದ್ರೆ ಟ್ರೇಡ್ಸ್ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಗೆ ಗೊತ್ತಾಗ್ತದೆ. ಸಿ, ಕೆಲವೊಂದು ಸ್ಟ್ರಕ್ಚರ್ನ ಹಂಗೆ ಇಟ್ಕೋತೀನಿ. Why? Because ಈ ಚಾನಲ್ ಆಲ್ರೆಡಿ ನಾವು ನಿನ್ನೆ ಕೂಡ ಮಾಡಿದ್ವಿ, ಇದನ್ನ ಕಂಟಿನ್ಯೂಷನ್ ಹೋಲ್ಡ್ ಮಾಡ್ತಾ ಇದೀನಿ. ಮಾರ್ಕೆಟ್ ನಲ್ಲಿ ಎರಡು ವಿಷಯ ಇದೆ, ಒಂದು ಮಾಡಬೇಕು ಅಂದ್ರೆ ಮೇಲ್ಗಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಸೈಡ್ ವೇ ಇರಬೇಕು.
ಬ್ರೇಕ್ ಡೌನ್ ಮಾಡುವಂತ ದೊಡ್ಡದೇನು ಅವಕಾಶಗಳು ಕಾಣ್ತಾ ಇಲ್ಲ. Because market ಏನ್ ಮಾಡದ, ಹೋದ ವಾರದ ಮೇಲೆ ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿದ್ದಾನೆ. ಯಾವ್ದಪ್ಪ ಲೆವೆಲ್ ಅಂದ್ರೆ twenty two thousand two hundred level. So in case twenty two thousand three hundred ಕೂಡ ಬರಬಹುದು. ಎಸ್, why not, ದೂರ ಏನಿಲ್ಲ. But twenty two five hundred psychological number ತಿಳ್ಕೊ, twenty two five hundred. Okay, ಒಂದು ಐದುನೂರು ನಂಬರ್ ಏನಿದೆಲ್ಲ ಅದು ಸೈಕಾಲಜಿಕಲ್ ನಂಬರ್ ಅನಿಸ್ತದ. ಮಾರ್ಕೆಟ್ ಅಲ್ಲಿವರೆಗೂ ಜಗ್ಬೋದು ಅಂತ ಹೆವಿಯೆಸ್ಟ್ ಪಾಯಿಂಟ್ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೆ ನಾನು ನಾಲ್ಕೈದು ಕಾರಣ ಕೊಡ್ತೀನಿ ಯಾಕೆ ನಮಗೆ twenty two five hundred twenty three thousand ವರೆಗೂ ಬರಬಹುದು ಅಂತ ಹೇಳಿ. ಸೊ ಆಮೇಲೆ ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀನಿ, ಮೂವಿಂಗ್ ಸ್ವಿಚ್ ಮಾಡಿದ್ರೆ ದೂರ ಇದೆ, ಏನ್ ಪ್ರಾಬ್ಲಮ್ಸ್ ಇಲ್ಲ. ಸೊ let's switch to ಕೆಲವೊಂದು ಸೆಕ್ಟರ್ಸ್ ಗಳನ್ನ ತೋರಿಸ್ತೀನಿ. So then you will be realise yes market ಇನ್ನೂ ಮೇಲ್ಗಡೆ ಹೋಗ್ಬೋದು ಅಂತೇಳಿ. So let's to the Fin Nifty. Okay, Fin Nifty ನೋಡಿ ಸರ್, ಬ್ರೇಕ್ಔಟ್ ಆಗ್ಲಿಕ್ಕೆ ಬಂದಿದೆ BANK NIFTY ತರನೇ. Okay, next Nifty pharma, okay, breakout ಆಗ್ಲೇಬೇಕಾಗಿದೆ, ವೇಟ್ ಮಾಡ್ತಾ ಇದೆ. ಸಿ ನಮಗೆ ಇನ್ನೊಂದು ಏನಂದ್ರೆ I T only making negative trades. Okay, even ಇದು ಕೂಡ ಪಾಸಿಟಿವ್ ಆದ್ರೆ market is going to be positive. Energy ನೋಡಿ ಸರ್, ಕಿತ್ತುಕೊಂಡು ಹೋಗ್ತಾ ಇದ್ದಾನೆ ಮೇಲ್ಗಡೆ. So F M C G, okay, and metals, okay, watch metals ಎಲ್ಲವೂ ಮೇಲೆ ಟಾಪ್ ನಲ್ಲಿ ನಿಂತ್ಕೊಂಡ್ಬಿಟ್ಟಿದಾವೆ. ಸೊ ಏನಾಗಿದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಇನ್ನೊಂದು ಮೊಮೆಂಟಮ್ ಬರುವ ಸೂಚನೆ ಇದೆ ಅಂತ ಅನಿಸ್ತದೆ. Let us see ನಾಳೆ ಯಾವ ರೀತಿ ಪರ್ಫಾರ್ಮ್ ಆಗ್ತದೆ ಅಂತೇಳಿ. ಎನಿವೇ ಒಂದು ತೋರಿಸಿದೀನಿ, ಸೆಕ್ಟರ್ ವೈಸ್ ನೋಡ್ಬೇಕು. ನಿಫ್ಟಿ ಫಿಫ್ಟಿ ಅಂದ್ರೆ ಏನಂದ್ರೆ total all the sectors going to be combined and came to a Nifty ಅಂತ ಆಗುತ್ತದೆ. ಸೊ ಅದಕ್ಕೋಸ್ಕರ ನಿಫ್ಟಿ ನೋಡ್ಬೇಕಾದ್ರೆ ಕೆಲವೊಂದು ಸೆಕ್ಟರ್ಗಳು, ಸ್ಪೆಷಲಿ BANK NIFTY ನೋಡ್ಕೊಳ್ಳಿ ಮತ್ತೆ I T sector ನೋಡ್ಕೊಳ್ಳಿ. ಸೊ ಅವು ಮೇಜರ್ ಪರ್ಸೆಂಟೇಜ್ ಪ್ಲೇ ಮಾಡ್ತದೆ. ಅಂಡ್ ಎನರ್ಜಿ ಸೆಕ್ಟರ್ ಅದ್ರೊಳಗೂ Reliance is good one. Okay, fine. Nifty ಒಳಗಡೆ ನೋಡಿದ್ರಿ ನೀವು, ಈಗ ಚಾನಲ್ ಪ್ಯಾಟರ್ನ್ ಆಗಿದೆ. ನಾನೇನ್ ಮಾಡ್ತೀನಿ, ಇದು ಒನ್ ಅವರ್ ಕರ್ಕೊಂಡ್ ಬರ್ತೀನಿ. ಯಾವಾಗ್ಲೂ ನೀವು ಟೈಮ್ ಫ್ರೇಮ್ ಕೇಳ್ತಾ ಇರ್ತೀರಿ ಜಾಸ್ತಿ ಜನ, ನಾನು ಹೇಳ್ತೀನಿ ಸರ್, ಫಸ್ಟ್ ಆಫ್ ಆಲ್ ನೀವು ಏನ್ ಮಾಡ್ಬೇಕು, ಡೇ ಕ್ಯಾಂಡಲ್ ಇಂದ ಒನ್ ಅವರ್ ಬಂತು ಅಥವಾ ತರ್ಟಿ ಮಿನಿಟ್ಸ್ ನಲ್ಲಿ ಬಂದು ನೋಡ್ಬೇಕು ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ಸಿ ಮಾರ್ಕೆಟ್ ಇಲ್ಲಿ ಒಂದು ಝೋನ್ ಅಲ್ಲಿ ಸಿಕ್ಕೊಂಡಿದೆ. ಯಾವ್ದಪ್ಪ, twenty two thousand four hundred thirty five something and below twenty two thousand three hundred fifty something. So ನೂರ್ ಪಾಯಿಂಟ್ ಒಳಗಡೆ ಇದಾನೆ. ಇದ್ರೆ ಏನ್ ಮಾಡೋಣ sir? Okay, market in case ಇಲ್ಲಿ ಬ್ರೇಕ್ಔಟ್ ಆಗ್ತಾ ಇದ್ರೆ ಈಸಿ ಟ್ರೇಡ್ ಇರುತ್ತೆ. ಟ್ವೆಂಟಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಿಗುತ್ತೆ, ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಕೂಡ ಸಿಗ್ತದೆ. ಮಾರ್ಕೆಟ್ ರ್ಯಾಲಿ ಹೋಗುತ್ತೆ. One of the way of thinking is right. Okay, ಇಲ್ಲ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಸ್ಮೂತ್ ಆಗಿ twenty two thousand three ಫಿಫ್ಟಿನ break down ಮಾಡೋದಂದ್ರೆ maximum twenty thousand three hundred ಬರಬಹುದು ಈ ಲೆವೆಲ್ಗೆ, twenty two thousand three hundred. ಈ twenty two three hundred level ಯಾಕೆ ನಂಬರ್ ಒನ್ ಪಾಯಿಂಟ್ ಇದೆ ಅಥವಾ ಚೆನ್ನಾಗಿದೆ ಲೆವೆಲ್ ಟ್ರೇಡ್ ಮಾಡೋದಕ್ಕೆ ಅಂದ್ರೆ, let's take Fibonacci from here to here. ಇಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ. ಸಿ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್ ಈಗ ಕೂಡ ಅಲ್ಲೇನೆ ಇದ್ದಾನೆ. ನಿನ್ನೆ ಕೂಡ ಅದನ್ನ ಹೇಳಿದ್ದೀನಿ, ಇವತ್ತು ಅದನ್ನ ಹೇಳ್ತಿದ್ದೀನಿ. So major level of resistance earlier ಅದನ್ನ ಬ್ರೇಕ್ ಮಾಡಿ ನಿಂತ್ಕೊಂಡಿದ್ದಾನೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮ್ಗೆ ನಾಳೆ ಏನಾದರೂ ಸ್ಮೂತ್ ಆಗಿ ಸ್ಲೋ ಆಗಿ ಬ್ರೇಕ್ ಡೌನ್ ಮಾಡಿ ಇಲ್ಲಿ ಬಂದ್ರೆ twenty two three hundred is not go for a put buying. You only think about other buying higher low ಆದ್ರೆ ಕಾಲ್ ಬೈ ಮಾಡೋಕ್ಕೆ, ಅಥವಾ ನೀವು ಕಾಲ್ ಬೈ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. ಸೊ ಈ ರೀತಿ ನೀವು ಸ್ಟ್ರಾಟಜಿ ಮಾಡ್ಕೋತೀರಿ. Number one point done. In case market ನಲ್ಲಿ ನಮಗೇನಾದ್ರೂ ಗ್ಯಾಪ್ ಡೌನ್ ಓಪನ್ ಆದ್ರೆ ಇದೇ ಝೋನ್ ಅಲ್ಲಂತೂ ಗೊತ್ತಾಗಿದೆ ಫಿಬೋನಸಿ ಲೆವೆಲ್ ಸಪೋರ್ಟ್ ಇದೆ, ನೀವು ಮಾರ್ಕೆಟ್ ಟ್ರೇಡ್ ತಗೋತೀರಿ. ಗ್ಯಾಪ್ ಅಪ್ ಆದ್ರೆ ಆಬ್ವಿಯಸ್ಲಿ ನಮ್ಗೆ ಇಲ್ಲಿ ಏನಾಗ್ತದೆ, ಇದು ಚಾನಲ್ಗಳನ್ನು ಹೊರಗಡೆ ಬರ್ತದೆ, ಈಸಿಲಿ ಟ್ರೇಡ್ ಸಿಗುತ್ತೆ, ಹೈಯರ್ ಲೋ ಆಗ್ತದೆ, ಮಾರ್ಕೆಟ್ ಮೇಲ್ಗಡೆ ಕರ್ಕೊಂಡು ಹೋಗ್ತಾನೆ. Only I suggest you to ಟ್ರೇಡ್ ಹೈಯರ್ ಲೋ ಆದ್ರೆ ಟ್ರೇಡ್ ಮಾತ್ರ ತಗೊಳ್ಳಿ. ಹೈಯರ್ ಲೋ ಅಂದ್ರೆ ನೋಡಿ ಸರ್, ಮಾರ್ಕೆಟ್ ಯಾವಾಗ್ಲೂ ಈ ರೀತಿ ಹೋಗ್ತಾನೆ. ಓಕೆ, ಇಲ್ಲಿ ಏನಾಗುತ್ತೆ, ಲೋ ಇದೆ, ಹೈಯರ್ ಲೋ ಇದೆ, ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡ್ತಾನೆ. ಓಕೆ, ಈ ಹೈ ಬ್ರೇಕ್ ಮಾಡ್ತಾನೆ, ಇನ್ನೊಂದು ಹೈಯರ್ ಹೈ ಕ್ರಿಯೇಟ್ ಆಗ್ತದೆ. ಓಕೆ, ಮತ್ತೊಂದು ಹೈಯರ್ ಲೋ ಮಾಡ್ತಾನೆ, ಈ ರೀತಿ ಮಾರ್ಕೆಟ್ ಹೋಗ್ತದೆ. ನಾನು ಹೇಳ್ತಿರೋದು ನಿಮಗೆ ಇನ್ ಕೇಸ್ ಹೈಯರ್ ಲೋ ಅಂದ್ರೆ ಇದು ಲೋ ಇರ್ತದೆ, ಹೈಯರ್ ಲೋ ಆದ್ರೆ ಈ ಹೈ ಬ್ರೇಕ್ ಆಗುವ ಟ್ರೇಡ್ ತಗೋತೀರಿ, ಸ್ಟಾಪ್ ಲಾಸ್ ಇಡ್ತೀರಿ, ಎಂಟ್ರಿ ತಗೋತೀರಿ. ಸೊ ಎವ್ರಿಥಿಂಗ್ ಸೆಟ್ ಆಗುತ್ತೆ. So that is how to trade. Okay okay gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಅಂದ್ರೆ ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಅಥವಾ ತ್ರೀ ಹಂಡ್ರೆಡ್ ಫೋರ್ ಫಿಫ್ಟಿ ಆಸ್ಪಾಸ್ ಇಲ್ಲೇ ಟ್ರೇಡ್ ಮಾಡ್ತಿದ್ದಾರೆ. ನೋ ಟ್ರೇಡ್ ಝೋನ್ ಮಾಡ್ಕೊಳ್ರಿ. ಮಾರ್ಕೆಟ್ ಮತ್ತೆ ಟೈಮ್ ಪಾಸ್ ಮಾಡಿಸ್ತಾನೆ. Because market ನಾನು ನೀನೇ ಹೇಳಿದ್ದೀನಿ, ಒಂದ್ಸಲ ಮೊಮೆಂಟಮ್ ಮಾಡಿದೆ, ಓಕೆ, ಕಂಟಿನ್ಯೂಸ್ಲಿ ಸ್ವಲ್ಪ ಸೈಡ್ ಕೂತ್ಕೋತಾನೆ, ಆಮೇಲೆ ಒಂದ್ ಸ್ವಲ್ಪ ನಮ್ಮ ತಾಳ್ಮೆ ಎಲ್ಲ ತಿಂದ್ಬಿಟ್ಟು ಆಮೇಲೆ ಕಿತ್ತುಕೊಂಡು ಮೇಲ್ಗಡೆ ಹೋಗ್ತಾನೆ. ಇದು ಮಾರ್ಕೆಟ್ ನೇಚರ್ ಇದೆ. ಸೊ ನಿಮ್ಗೆ ಪೇಷನ್ಸ್ ಇದ್ರೆ ದುಡ್ಡು ಮಾಡ್ತೀರಿ. That's why hope for only breakouts and breakdowns, then only you can take a trade properly. So ಇಲ್ಲಿ ಅರ್ಥ ಮಾಡ್ಕೊಂಡಿದ್ರಿ ನಿಫ್ಟಿ ಒಳಗಡೆ ಏನೇನ್ ಮಾಡ್ತೀರಿ ಅಂತೇಳಿ. Let's go to option chain. Option chain ನೋಡಿದ್ರೆ highest O I rating obvious twenty thousand five hundred ಇದೆ, ಐವತ್ಮೂರು ಲಕ್ಷ ಚಿಲ್ಲರೆ ಅಂದ್ರೆ ಐವತ್ನಾಲ್ಕು ಲಕ್ಷ ಕಾಲ್ ರೈಟರ್ಸ್ ಇದ್ದಾರೆ. ಕೆಳಗಡೆ ಹೈಯೆಸ್ಟ್ ಎಲ್ಲಿದ್ದಾರೆ ಸರ್ ಅಂದ್ರೆ ಟ್ವೆಂಟಿ ತೌಸಂಡ್ ಫೋರ್ ಹಂಡ್ರೆಡ್ ಇದ್ದಾರೆ. ಸೊ ಅದ್ರ ಜೊತೆ ಜೊತೆಗೆ ಆಟ್ the money ಕೂಡ ಇದೆ, twenty thousand four twenty four hundred ಅಲ್ಲಿ ಸಿಕ್ಸ್ಟಿ ಫೋರ್ ಲ್ಯಾಕ್ ಏನದ ಕಾಲ್ ರೈಟರ್ ಇದ್ದಾರೆ. ಸೊ ಅಟ್ the money ಸಮೀಪ ನೋಡಿದ್ರೆ ನಮಗೆ ಸ್ಟ್ರಾಡಲ್ ಜಾಸ್ತಿ ಜನ ಮಾಡ್ದಂಗೆ ಕಾಣ್ತಾರೆ. ನೂರ ಹತ್ತೊಂಬತ್ತು ನೂರ ಇಪ್ಪತ್ತೈದು ಅಂದ್ರೆ ಹತ್ರ ಹತ್ರ ಇವ್ರದ್ದು ಇನ್ನೂರ ನಲವತ್ತು ಪಾಯಿಂಟ್ ಮೇಲೆ ಕೆಳಗಡೆ ಮಾರ್ಕೆಟ್ ಹೋದ್ರು ಕೂಡ ಇವ್ರು ದುಡ್ಡು ಮಾಡುವಂತ ಲೆವೆಲ್ ಇವ್ರು ಮೇಂಟೈನ್ ಮಾಡ್ತಾ ಇರ್ತಾರೆ. ಸೊ ಪ್ರೊಬಾಬಿಲಿಟಿ ನಾವೇನ್ ಮಾಡೋಣ, ಓನ್ಲಿ ಔಟ್ ಆಫ್ the money ಒಳಗೆ ಥಿಂಕ್ ಮಾಡಿದ್ರೆ so twenty two thousand four hundred and twenty two thousand three hundred have highest O I rating. So ಅಂದ್ರೆ ಪುಟ್ ರೈಟರ್ ಅಲ್ಲಿ ಸ್ಟ್ರಾಂಗ್ ಇದಾರೆ ಅಂದ್ರೆ twenty thousand three hundred in case ನಾಳೆ ಮಾರ್ಕೆಟ್ ಅಲ್ಲಿ ಸಿಕ್ಕರೆ it's a support, not go for a selling, it's go for a buying ಅಂತ ತಿಳ್ಕೊತೀರಿ. In case market twenty thousand five hundred twenty two five hundred okay psychological number ಆಯ್ತು. ಮೇಲ್ಗಡೆ ಇನ್ ಕೇಸ್ ಏನಾದ್ರು ಚಾನಲ್ ಪ್ಯಾಟರ್ನ್ ಬ್ರೇಕ್ಔಟ್ ಆಗ್ತದೆ ಅಂದ್ರೆ this is a level where to market go. Twenty two five hundred ಹೋದ ಅದನ್ನ ದಾಟದ ಅಂದ್ರೆ easy for twenty two six hundred seven hundred eight hundred ನಮಗೆ ಡೋರ್ ಓಪನ್ ಆಗುತ್ತೆ. ಸೊ ಕ್ಲಿಯರ್ಲಿ ಮಾರ್ಕೆಟ್ ನಲ್ಲಿ ಏನ್ ಮಾಡ್ಬೇಕಂತ ಡಿಸ್ಕಷನ್ ಮಾಡಿದ್ವಿ. Let's go to bank Nifty. Bank ನಿಫ್ಟಿನಲ್ಲಿ ಏನ್ ಮಾಡ್ಬೋದು ಸರ್? ಓಕೆ, BANK NIFTY ನೀವು ಇವತ್ತು ಟ್ರೇಡ್ ಮಾಡಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದೀರಿ. ಎನಿವೇ ನಾ ಈ ಲೈನ್ಗಳನ್ನ ಆಸ್ it is intact ಇಟ್ಕೋತೀನಿ. So let's go for day candle. Day candle ನೋಡಿದ್ರೆ ಒಂದಂತೂ ಗೊತ್ತಾಗ್ತದೆ, market is striving go for up side, ಮೇಲ್ಗಡೆ ಹೋಲ್ಡ್ ಮಾಡಬೇಕಂತ ಕುತ್ಕೊಂಡ್ ಬಿಟ್ಟಿದೆ. So twenty forty seven thousand five hundred is major resistance ಇದೆ, ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಬಂದ್ಕೊಂಡಿದೆ. ಸೈಕಾಲಜಿ ನಂಬರ್ ಕೂಡ ಹೌದು ಸರ್. ಇನ್ ಕೇಸ್ ಮಾರ್ಕೆಟ್ ನಾಳೆ forty six seven thousand five hundred ಮೇಲ್ಗಡೆ ನಿಂತ್ಕೊಳ್ತಾ ಇದ್ದಾನೆ, ಹೈಯರ್ ಲೋ ಕಂಟಿನ್ಯೂಸ್ ಮಾಡ್ತಾ ಅಂದ್ರೆ forty eight thousand is not far. Okay, ಬಹಳ ದೂರ ಇಲ್ಲ ಅಂತ ತಿಳ್ಕೊಳ್ರಿ. ಓಕೆ, ಎನಿವೆ ನಾನೇನ್ ಮಾಡ್ತೀನಿ, ನಿಫ್ಟಿ ಕಂಪೇರ್ ಮಾಡಿದ್ರೆ BANK NIFTY ಸ್ವಲ್ಪ ಟ್ರೆಂಡಿ ಅನಿಸ್ತಾ ಇದೆ, because Nifty almost fight ಆಗ್ತಾ ಇದೆ ಇಲ್ಲಿ. Bank Nifty is be trendy ಇದೆ. ಸೊ ನಿಫ್ಟಿ ಬಿಟ್ಟು BANK NIFTY ಮತ್ತು ಫಿನ್ ನಿಫ್ಟಿ ಒಳಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೇದು. ಸೊ ಮೂವಿಂಗ್ ಎವರೇಜ್ ಅಂತೂ ಬಹಳ ದೂರ ಇದೆ, ಏನ್ ಪ್ರಾಬ್ಲಮ್ಸ್ ಇಲ್ಲ. Switch to again thirty minutes to one hour. Okay, one hour switch ಮಾಡಿಬಿಟ್ಟು ನಾನು ಏನ್ ಮಾಡ್ತೀನಿ ಅಂದ್ರೆ ಝೂಮ್ ಔಟ್ ಮಾಡಿ ನಿಮಗೆ ಲೈನ್ಸ್ ಗಳನ್ನ ತೋರಿಸ್ತೀನಿ. ಸೊ ಯಾಕೆ ಈ ಲೈನ್ಗಳಂತ ನಿನ್ನೆ ಯಾರು ವಿಡಿಯೋ ನೋಡಿಲ್ಲ ಅವ್ರಿಗೆ ಗೊತ್ತಾಗ್ತದೆ. ಸಿ ಆರ್ ಸಿ ಇಲ್ಲಿ ಅರ್ಲಿಯರ್ ಏನಿದೆ, Rejection, support, okay, and rejections and again rejection ಇತ್ತು. ಮಾರ್ಕೆಟ್ ಏನ್ ಸಕ್ಸಸ್ಫುಲ್ ಏನ್ ಮಾಡ್ದಾನೆ ಅಂದ್ರೆ ಇದನ್ನ ಹೋಲ್ಡ್ ಮಾಡಿಬಿಟ್ಟು ಪ್ರೈಸ್ ಆಕ್ಷನ್ ಪ್ರಕಾರ ನಿಂತ್ಕೊಂಡಿದ್ದಾನೆ. ಓಕೆ, ನಾಳೆ ನಮಗೆ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಬಿಟ್ಟು ಬಿಟ್ಕೊಂಡ್ ಬಿಟ್ಟಿದ್ದಾನೆ, ಮೇಲ್ಗಡೆ ಹೋಗಿದ್ದಾನೆ, ಹೈಯರ್ ಲೋ ಮಾಡಿದಾನೆ. Easy for forty seven thousand eight hundred, forty eight thousand easy trade ಇದೆ. ಸೈಕಾಲಜಿಕಲ್ ನಂಬರ್ ಕೂಡ ಹೌದು, ಆಮೇಲೆ ರೆಸಿಸ್ಟೆನ್ಸ್ ಕೂಡ ಹೌದು. ಒಂದು ಕರೆಕ್ಟ್ ಆಗಿ ಥಿಂಕ್ ಮಾಡಿದ್ರಿ. ನೆಕ್ಸ್ಟ್, ಇನ್ ಕೇಸ್ ಮಾರ್ಕೆಟ್ ನಮ್ಗೆ opening forty seven three hundred open ಆಗಿದ್ದಾನೆ, ಫ್ಲಾಟ್. ಓಕೆ, ಇನ್ನೂರು ಪಾಯಿಂಟ್ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಇಂದ ತ್ರೀ ಹಂಡ್ರೆಡ್ ಒಳಗಡೆ ಇದ್ರೆ ಫ್ಲಾಟ್ ಅಂತ ತಿಳ್ಕೋಣ. ಸೊ ಮಾರ್ಕೆಟ್ ಇದ್ರ ಮೇಲ್ಗಡೆನೆ ಹೋಲ್ಡ್ ಮಾಡಬೇಕು, because earlier resistance turn into support ಇದೆ. Market forty seven three hundred ಮೇಲ್ಗಡೆನೆ hold ಮಾಡ್ತಿದ್ದಾನೆ ಅಂದ್ರೆ then also you go for a moderate positive buying here. ಅಂದ್ರೆ ಏನ್ ಮಾಡಬೇಕು, forty seven three hundred call buy ಮಾಡೋದು, forty seven thousand six hundred call sell ಮಾಡೋದು ಮಾಡ್ಬೋದು. It depends on you. Forty seven thousand five hundred call buy ಮಾಡಿ ಅಥವಾ forty eight thousand call sell ಮಾಡಿ ಫುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. Okay, on the base only risk reward ನಿಮಗೆ ಡಿಫೈನ್ ಆಗ್ತದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಮಾಡೋದು ಸರ್, ಒಂದ್ ಏನ್ ಮಾಡ್ತಾನೆ ಟ್ರಾಪ್ ಮಾಡೋದಕ್ಕೆ ಫೋರ್ಟಿ ಸೆವೆನ್ ತ್ರೀ ಹಂಡ್ರೆಡ್ ಕೆಳಗಡೆ ಅಂದ್ರೆ ಫೋರ್ಟಿ ಸೆವೆನ್ ಟೂ ಹಂಡ್ರೆಡ್ open ಮಾಡಿದಾನೆ. ಆವಾಗ ಏನ್ ಮಾಡ್ತಂದ್ರೆ ಎಸ್ ಮಾರ್ಕೆಟ್ ನಿನಗೆ ನೆಗೆಟಿವ್ ಹೋಗಬಹುದು ಅಂತ ಆದ್ರೆ ಏನಾಗಬೇಕು, ಮಾರ್ಕೆಟ್ ಇಲ್ಲಿಂದ ಲೋವರ್ ಹೈ ಕ್ರಿಯೇಟ್ ಮಾಡಬೇಕು. ಲೋವರ್ ಹೈ ಮಾಡಿದ್ಮೇಲೆ ಪ್ರತಿಯೊಂದು ಲೆವೆಲ್ ಕ್ರಿಯೇಟ್ ಆಗ್ತದೆ. ಒಂದು ಲೆವೆಲ್ ಯಾವ ರೀತಿ ಕ್ರಿಯೇಟ್ ಆಗ್ತದೆ ಅಂದ್ರೆ use the Fibonacci here. Fibonacci ನಾನು ತಗೊಳ್ತೀನಿ, ಇಲ್ಲಿನ ಟರ್ನಿಂಗ್ ಪಾಯಿಂಟ್ ನಂಬರ್ ಒನ್ ಇಂದ ಇಲ್ಲಿವರೆಗೂ ಹಾಕ್ತೀನಿ. ಸೊ ಇನ್ ಕೇಸ್ ನಾಳೆ ನಮಗೆ ಫೋರ್ಟಿ ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ಗೆ ಮಾರ್ಕೆಟ್ ಓಪನ್ ಆಗಿದ್ದಾನೆ. ಸೊ ಇಮಿಡಿಯೇಟ್ಲಿ ಫಿಬೋನಸಿ ಲೆವೆಲ್ ಯಾವಿದೆ sir, forty seven thousand one hundred ಚಿಲ್ಡ್ರನ್ ಬರ್ತದೆ. ಮಾರ್ಕೆಟ್ ಅಲ್ಲಿ ಬಂದು ನಿಂತ್ಕೋತಾನೆ, ಒಂದ್ ನಂಬರ್ ಒನ್. ಅದನ್ನು ಬಿದ್ದ ಫೋರ್ಟಿ ಸೆವೆನ್ ತೌಸಂಡ್ ಇಂದ ಕೆಳಗಡೆ ಅಂದ್ರೆ forty six thousand eight hundred ಬರ್ತಾನೆ. ಈ ರೀತಿ ಈ ಝೋನ್ ಇಂದ ಝೋನ್ ಹೋಗ್ತದೆ. ಬಟ್ ಈ ಪ್ರತಿಯೊಂದು ಝೋನ್ ಅಲ್ಲಿ ನೀವು ವೀಕ್ ಬಾಯಿಂಗ್ ಇದ್ರೆ ಮಾತ್ರ ಏನ್ ಮಾಡ್ತೀರಿ, ಸೆಲ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಪ್ರತಿ ಸಲ ಸ್ಟ್ರಾಂಗ್ ಬಾಯಿಂಗ್ ಬರ್ತಾ ಇದೆ ಈ ಲೆವೆಲ್ಗಳಿಂದ ಅಂದ್ರೆ ನೀವು ಇಲ್ಲಿ ಸೆಲ್ ಮಾಡಿ ಉಪಯೋಗ ಇಲ್ಲ ಸರ್, ನೀವು ಇಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡ್ಕೋತೀರಿ ಅಂತ ತಿಳ್ಕೊಬೇಕು. This is how you read the Fibonacci. But ಪ್ರತಿ ಈ ಲೆವೆಲ್ಗಳು ಸಪೋರ್ಟ್ ತರನೇ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತದೆ. Only forty six thousand four hundred ಈ ಲೆವೆಲ್ ಏನದಲ್ಲ, ಈ ಮಾರ್ಕೆಟ್ ಅನ್ನ ಇದನ್ನ ಕಿತ್ ಹೋದ್ರೆ ಮಾರ್ಕೆಟ್ ಇದೇನ್ ರಾಲಿ ಆಗಿದಲ್ಲ ಇದನ್ನ ಸೋಲ್ಸ್ಬಿಟ್ಟು ಕೆಳಗಡೆ ಹೋಗ್ಲಿಕ್ಕೆ ಹೋಗ್ತಾನೆ. As per Fibonacci level try trade ಪ್ರಕಾರ sixty one point going to be major and major support. In case ಮೇಲ್ಗಡೆಯಿಂದ ಆಗ್ಲಿ ಕೆಳಗಡೆಯಿಂದ ಕೂಡ ಆಗ್ಲಿ ಫಿಬೋನಸಿನ ಆ ರೀತಿ ಯೂಸ್ ಮಾಡ್ಕೋಬೇಕು. ಓಕೆ, ಎನಿವೇ ನೀವೊಂದು ತಿಳ್ಕೊಂಡ್ರೆ ಯಾವ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ. In case forty seven six hundred open ಆಗಲಿ, ಸೆವೆನ್ ಹಂಡ್ರೆಡ್ ಓಪನ್ ಆಗಲಿ, ಮಾರ್ಕೆಟ್ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ಸಿಗುತ್ತೆ. ಇಲ್ಲ ಗ್ಯಾಪ್ ಡೌನ್ ಮಾಡಿದ್ರೆ ಆಬ್ವಿಯಸ್ಲಿ ಒಂದಿಷ್ಟು ಲೆವೆಲ್ಗಳನ್ನ ಡಿಸ್ಕಷನ್ ಮಾಡಿದೀನಿ. But in case market forty seven three hundred ಇದ್ದು ಫೈವ್ ಹಂಡ್ರೆಡ್ ಆಗಿದ್ರೆ ನೋ ಟ್ರೇಡ್ಸ್ ಏನ್ ಮಾಡ್ಕೊಳ್ರಿ. ಅಲ್ಲಿ ಏನ್ ಮಾಡ್ತೀರಿ ನೀವು ಸ್ಟ್ರಾಡಲ್ ಮಾಡ್ಕೊಳ್ಳಿ, like forty seven five hundred call ಮತ್ತು ಪುಟ್ ನ ಎರಡು ಸೆಲ್ ಮಾಡಿ. ಓಕೆ, ಇಲ್ಲಾಂದ್ರೆ ಸ್ಟ್ರಾಂಗಲ್ ಮಾಡಿ, ಮೇಲ್ಗಡೆ ಹೋಗೋದಿಲ್ಲ ಸರ್ ಫೋರ್ಟಿ ಏಟ್ ತೌಸಂಡ್, ಕೆಳಗಡೆ ಬರೋದಿಲ್ಲ ಫೋರ್ಟಿ ಸೆವೆನ್ ತೌಸಂಡ್. ಇದನ್ನ ಕಾಲನ್ನ ಇದನ್ನ ಪುಟ್ನ ಸೆಲ್ ಮಾಡ್ತೀರಿ. ಮಧ್ಯದಲ್ಲೇ ಮಾರ್ಕೆಟ್ ಟೈಮ್ ಪಾಸ್ ಆದ್ರೆ ಆಪ್ಷನ್ ಟೀಟಾ ಡಿಕೆಯಿಂದ ದುಡ್ಡು ಮಾಡ್ಕೋತೀರಿ. This is how you can trade in this one. So bank Nifty ಒಳಗೂ ಆಪ್ಷನ್ ಚೈನ್ ನೋಡಿ ಸರ್ ಏನ್ ಗೊತ್ತಾಗುತ್ತೆ. So we have highest O I data at forty seven thousand. ಅದು ಮೂವತ್ತು ಲಕ್ಷ ಜನ ಇದ್ದಾರೆ ಪುಟ್ ರೈಟಿಂಗ್ ಮಾಡ್ತಾ ಇದ್ದಾರೆ. So they are serious in not coming down side ಒಂದು.
ಸ್ವಲ್ಪ ಔಟ್ ಆಫ್ the money ಬಹಳ ದೂರ ಹೋದೆ. ಸೊ ಈ ಸ್ವಲ್ಪ ಸಮೀಪ ಬಂದ್ರೆ forty seven thousand three hundred gonna be major support level. ಅಲ್ಲೇ ಮಾರ್ಕೆಟ್ ಏನಿದೆ ಇವತ್ತು ಸಪೋರ್ಟ್ ಅಂತ ಬೌನ್ಸ್ ಆಗಿ ಮೇಲ್ಗಡೆ ಹೋಗಿದ್ದಾನೆ. So forty seven three hundred gonna be major support. Okay, ಈಗ ಈ ಕಡೆ ನೋಡಿದ್ರೆ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ಗೆ ಇಪ್ಪತ್ತೆರಡು ಲಕ್ಷ ಅಂದ್ರೆ ಇಪ್ಪತ್ಮೂರು ಲಕ್ಷ hardly they are writing. Okay, call writing ಮಾಡ್ತಿದ್ದಾರೆ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಇನ್ನೊಂದು ಐವತ್ತು ಪಾಯಿಂಟ್ ಮೇಲ್ಗಡೆ ಹೋಗುವಾಗ ಇಲ್ಲಿ ಓ ಡೇಟಾ ಕಡಿಮೆ ಆಗ್ತಿದೆ, ಇಲ್ಲಿ ಓ ಡೇಟಾ ಜಾಸ್ತಿ ಆಗ್ತಿದೆ ಅಂತ ತಿಳ್ಕೊಳ್ರಿ. ಅಂದ್ರೆ ಪುಟ್ ನಲ್ಲಿ ನೀವು ಮಾರ್ಕೆಟ್ ನಲ್ಲಿ easy way running till forty eight thousand ಅಂತ ತಿಳ್ಕೊಟ್ರಿ. ಯಾಕೆ ನಡುವೆ ಅಷ್ಟು ಓ ರೈಟಿಂಗ್ ಆಗಿಲ್ಲ, ಚಿಕ್ಕ ಚಿಕ್ಕ ಒಂಬತ್ತು ಲಕ್ಷ ಏಳು ಲಕ್ಷ ರೈಟಿಂಗ್ ಆಗಿದ್ದಾರೆ. So forty eight thousand is not far ಅಂತ ತಿಳ್ಕೊತೀರಿ. ಈ ರೀತಿಯೂ ಟ್ರೇಡ್ಗಳನ್ನ ಸೆಟಪ್ ನ ಕ್ರಿಯೇಟ್ ಮಾಡ್ಕೋತೀರಿ. Let's fine then go to Fin Nifty. ನಾಳೆ ಫ಼ಿನ್ ನಿಫ್ಟಿ expiry ಕೂಡ ಇದೆ. ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಓಕೆ, ನಾನು ನಿಮಗೆ ನಿನ್ನೆ ಕೂಡ ಹೇಳಿದ್ದೀನಿ, ಈ ಲೈನ್ಗಳನ್ನ ಆಸ್ it is ಇಟ್ಕೋತೀನಿ. First of all day candle ಬರ್ತೀನಿ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಏನಾಗಿದೆ market. Same to same bank Nifty ತರ ಇದೆ, ಏನ್ ಚೇಂಜಸ್ ಏನಿಲ್ಲ. ನಾನೇನ್ ಮಾಡ್ತೀನಿ, ವಾಪಸ್ ನಿಮಗೆ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ಲಿಕ್ಕೆ ಮುಂಚೆ ಮೂವಿಂಗ್ ಎವರೇಜ್ ನೋಡಿದ್ರೆ ಅದು ಸ್ವಲ್ಪ ದೂರ ಇವೆ. ಸೊ ಓನ್ಲಿ ಸಮೀಪ ಇರೋದು ಯಾವ್ದಪ್ಪ ಅಂದ್ರೆ twenty thousand seven forty one ಇದೆ, ಅದು ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. ಓಕೆ, ಅದನ್ನ ಮಾರ್ಕೆಟ್ ಹೋಲ್ಡ್ ಮಾಡ್ಬೋದಾ ನಾಳೆ? ಇನ್ ಕೇಸ್ ಕೆಳಗಡೆ ಬಂದ್ರೆ ಹೋಲ್ಡ್ ಮಾಡೇ ಮಾಡ್ತಾನೆ. ಆಬ್ವಿಯಸ್ಲಿ ಮೂವಿಂಗ್ ಎವರೇಜ್ ಏನ್ ಮಾಡುತ್ತೆ, ಕೆಳಗಡೆಯಿಂದ ಮೇಲ್ಗಡೆ ಹೋಗ್ಬೇಕು ರೆಸಿಸ್ಟೆನ್ಸ್ ತರ, ಮೇಲ್ಗಡೆಯಿಂದ ಕೆಳಗಡೆ ಬರುವಾಗ ಸಪೋರ್ಟ್ ತರ ಕೆಲಸ ಮಾಡ್ತವೆ. So let's switch to one hour. Okay, one hour switch ಮಾಡ್ಬಿಟ್ಟು ಝೂಮ್ ಔಟ್ ಹಾಕಿ ನಿನ್ನೆ ಹಾಕಿರೋ ಲೈನ್ಗಳನ್ನ ವಾಪಸ್ ಹಾಕ್ತೀನಿ. So this is a level market ನಿಮಗೆ ನಿನ್ನೆ ಕೂಡ ಹೇಳಿದ್ದೀನಿ, ಇನ್ ಕೇಸ್ ನಿಮಗೆ ಟ್ವೆಂಟಿ ಒನ್ ತೌಸಂಡ್ ಮೇಲ್ಗಡೆ ನಿಂತ್ರೆ ಮಾತ್ರ ಟ್ರೇಡ್ ತಗೊಳ್ಳಿ, ಈಸಿ ಸಿಗುತ್ತೆ sir. Twenty one one hundred to twenty one two hundred ವರೆಗೂ ಹೋಗ್ತೀರಿ. ಇಲ್ಲ ಮಾರ್ಕೆಟ್ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ನಿಮಗೆ ಟೈಮ್ ಪಾಸ್ ಮಾಡಿಸ್ತಾನೆ ಅಥವಾ ನಿಮಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾನೆ ಅಂತ ಹೇಳಿದೆ. Because this is a major resistance level, that is twenty thousand nine hundred ಇಂದ ಟ್ವೆಂಟಿ ಒನ್ ತೌಸಂಡ್ ಲೆವೆಲ್ ಅಂತ ತಿಳ್ಕೊತೀರಿ. ಓಕೆ, ಮಾರ್ಕೆಟ್ ಈಗ ಕೂಡ ಹೇಳ್ತೀನಿ, ಟ್ವೆಂಟಿ ಒನ್ ತೌಸಂಡ್ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಮಾಡಿದ್ರೆ ಟ್ರೇಡ್ ತಗೊಳ್ಳಿ. Twenty one one hundred two hundred is easy trade. Okay, ಇಲ್ಲ ಮಾರ್ಕೆಟ್ ನಿಮಗೆ flat open twenty thousand nine hundred ಇವತ್ತು ಹೆಂಗಾಗಿದೆ ಹಂಗೆ ನೈನ್ ಹಂಡ್ರೆಡ್ ಇಂದ ನೈನ್ ಸಿಕ್ಸ್ಟಿ ಒನ್ ಇದ್ರ ಒಳಗಡೆ ಒದ್ದಾಡ್ತಿದ್ದಾನಂದ್ರೆ ತಿಳ್ಕೊಟ್ರೆ ಮಾರ್ಕೆಟ್ ನಿಮಗೆ ಸೈಡ್ ಮಾಡ್ತಾನೆ, ಅಥವಾ twenty one thousand is round number ಇದೆ, ಮಾರ್ಕೆಟ್ ಅಲ್ಲಿ expiry ಮಾಡ್ತಾನೆ ಅಂತ ತಿಳ್ಕೊಂಡು ನೀವು ಅದನ್ನ ಸ್ಟ್ರಾಡಲ್ ಕೂಡ ಮಾಡ್ಬೋದು ಅಥವಾ ಐರನ್ ಫ್ಲೈ ಕೂಡ ಮಾಡಿ ಅದನ್ನ ಕನ್ವರ್ಟ್ ಮಾಡ್ಬೋದು by buying the hedges on the both side. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಅದನಾದ್ರೆ ಆಬ್ವಿಯಸ್ಲಿ ನಾವು BANK NIFTY ಒಳಗೆ ಹೆಂಗ್ ಥಿಂಕ್ ಮಾಡಿದ್ವಿ as per Fibonacci level. Okay, ನಮ್ twenty thousand eight hundred to twenty eight thousand twenty thousand seven hundred think ಮಾಡ್ಬೋದು. ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಏನದಪ್ಪ ಅಂದ್ರೆ ಫಿಫ್ಟಿ ಡೇ ಮೂವಿಂಗ್ ಅವರೇಜ್ ಇದೆ, ನೀವು ಅದನ್ನ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ನೋಡ್ಕೊಂಡಿದ್ದೀರಿ. This is how you trade. Okay, gap down discussion ಮಾಡಿದೀವಿ. ಗ್ಯಾಪ್ ಅಪ್ ಆದ್ರೆ ಟ್ವೆಂಟಿ ಒನ್ ತೌಸಂಡ್ ಫಿಫ್ಟೀನೋ ಅಥವಾ ಏನಾದ್ರೂ ಆಗ್ಲಿ. ಸೊ ಫಸ್ಟಿಗೆ ಒಂದು ದೊಡ್ಡ ರೆಡ್ ಕ್ಯಾಂಡಲ್ ಆದ ಅಂತ ತಿಳ್ಕೊಡ್ರಿ, ಎಕ್ಸಾಕ್ಟ್ಲಿ ಟ್ವೆಂಟಿ ಒನ್ ಒನ್ ಫಿಫ್ಟಿಗೆ ಓಪನ್ ಆಗಲಿ. ಆಮೇಲೆ ಟೈಮ್ ಪಾಸ್ ಮಾಡ್ತಾ ಇಲ್ಲಿ ಕೆಳಗಡೆ ಬರ್ತಾನೆ, ಇದನ್ನ ಬೇಸ್ನ ಟೆಸ್ಟ್ ಮಾಡ್ತಾನೆ. ಟೆಸ್ಟ್ ಮಾಡಿ ಇದು ಗಟ್ಟಿಯಾಗಿದ್ರೆ ಏನ್ ಮಾಡ್ತಾನೆ, ಮತ್ತೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ, twenty one one hundred two hundred ಮತ್ತೆ ವಾಪಸ್ ಮೇಲ್ಗಡೆ ಹೋಗ್ತಾನೆ. ಒಂದು ಇಲ್ಲ ಮಾರ್ಕೆಟ್ ಏನ್ ಮಾಡ್ತಾನೆ, ಗ್ಯಾಪ್ ಅಪ್ ಓಪನ್ ಆದ ಅವನು ಓಕೆ ಕಂಟಿನ್ಯೂಸ್ಲಿ ಸೈಡ್ ವೇ ಮಾಡಿ ಕೂತ್ಕೋತಾನೆ, ಡೇ ಪೂರ್ತಿಯಾಗಿ ಮಾಡಿ ಕೂತ್ಕೋತಾನೆ. ಇಲ್ಲ ಇದ್ರೊಳಗೆ ಯಾವುದೇ ಟ್ರೇಡ್ ಸಿಗುದಿಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ನೀವು better you sell the puts on the down side and sit ಆರಾಮ್ಸೆ by putting the stop loss. Okay, ಈ ರೀತಿ ಥಿಂಕ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಆಪ್ಷನ್ ಬೈಯಿಂಗ್ ಬರುತ್ತೆ, ಕೆಲವೊಮ್ಮೆ ಆಪ್ಷನ್ ಸೆಲ್ಲಿಂಗ್ ಬರುತ್ತೆ, ಕೆಲವೊಮ್ಮೆ ಸ್ಟ್ರಾಟಜಿ ಲೆವೆಲ್ಗಳು ಬರುತ್ತದೆ.
ಸೊ ಯಾವಾಗ ಸ್ಟ್ರಾಟಜಿ ಮಾಡ್ಕೋಬೇಕು, ಯಾವಾಗ ಆಪ್ಷನ್ ಬಾಯಿಂಗ್ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ಲಿಂಗ್ ಮಾಡಬೇಕು, ಯಾವಾಗ ನಾವು ಇಕ್ವಿಟಿ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡಬೇಕು ಅನ್ನೋದನ್ನ ನೀವು ಕ್ಯಾಟಗರೈಸ್ ಮಾಡ್ಕೊಳ್ಳಿ. ಡೈಲಿ ಎದ್ಬಿಟ್ಟು ನಾವು ಆಪ್ಷನ್ ಬಾಯಿಂಗ್ನೇ ಮಾಡ್ತೀನಿ ಅಂತ ನಾವು ದಾವೆ ಹೊಡೆದು ಕುತ್ಕೊಂಡ್ಬಿಟ್ರೆ ಏನೂ ಆಗುದಿಲ್ಲ. ಸೊ ನಾನು ಕೂಡ ಹೇಳಿದ್ದೀನಿ ಸರ್, ಇವತ್ತು ನಿಫ್ಟಿ ಒಳಗಂತ ನಾವು ಯಾವುದೇ ರೀತಿ ಟ್ರೇಡ್ ಮಾಡಿಲ್ಲ, but I had bought Reliance ಒಳಗಡೆ ಏನ್ ಮಾಡಿದ್ದೆ, ಒಂದು ಟ್ರೇಡ್ ತಗೊಂಡಿದ್ದೇನೆ. ಸೊ ಅದನ್ನ ನಿಮಗೆ ಜಸ್ಟ್ ಎಕ್ಸ್ಪ್ಲನೇಷನ್ ಮಾಡ್ತೇನೆ for equity purpose here. So ಇದನ್ನ ನೋಡ್ಕೊಳ್ರಿ, ಮಾರ್ಕೆಟ್ ನಲ್ಲಿ ಏನೇನಾಗಿದೆ. ಈ ಚಾನಲ್ ಪ್ಯಾಟರ್ನ್ ಹಾಕಿದ್ದೀನಿ. ಮಾರ್ಕೆಟ್ ನಾನು ನಿನ್ನೆನೆ ಓಕೆ ಮೊನ್ನೆನೆ ತಗೊಂಡೋಗಿದ್ದೇನೆ, ಟೂ ನೈನ್ ಸೆವೆನ್ ಏಟ್ ಸಮೀಪ ಇದೆ, ಫ್ಯೂಚರ್ ಅಲ್ಲಿ ತಗೊಂಡಿದ್ದೀನಿ. ಅಂಡ್ ಮಾರ್ಕೆಟ್ is still ನಾವು ತ್ರೀ ತೌಸಂಡ್ ಟ್ವೆಂಟಿ ಟೂ ಇದೆ. ಸೊ ಇಲ್ಲಿ ಹತ್ರ ಹತ್ರ ಏನ್ ಅನಿಸ್ತದೆ ಅಂದ್ರೆ ಮಾರ್ಕೆಟ್ ಬಹಳ ದಿನಗಳಿಂದ ಡೇ ಕ್ಯಾಂಡಲ್ ಹಾಕಿ ತೋರಿಸ್ತೀನಿ. ಮಾರ್ಕೆಟ್ ಇದನ್ನ ಈ ಲೆವೆಲ್ಗಳಲ್ಲಿ ಓಕೆ ಅರೌಂಡ್ ಒಂದು ಟೂ ತೌಸಂಡ್ ಏಟ್ ಸಿಕ್ಸ್ಟಿ ಫೋರ್ ಇಂದ ಹಿಡಿದು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಲೆವೆಲ್ಗಳೇ ಇತ್ತು. ಈಗ ಬ್ರೇಕ್ಔಟ್ ಆಗಿದ್ದಾನಂದ್ರೆ he can move three thousand three hundred, four hundred, five hundred ಇನ್ನು ಬರುವ ದಿನಗಳಲ್ಲಿ ಅನಿಸ್ತದೆ. ಸೊ ಕೇರ್ಫುಲಿ ಅಬ್ಸರ್ವ್ ಮಾಡಿ ಟ್ರೇಡ್ ತಗೊಳ್ಳಿ. ನಾನು ಆಲ್ರೆಡಿ ಎಂಟ್ರಿ ಆಗಿದ್ದೀನಿ ಫ್ಯೂಚರ್ ಒಳಗಡೆ ಒಂದಿಷ್ಟು ಕ್ಯಾಶ್ ಮಾರ್ಕೆಟ್ ನಲ್ಲಿ ತಗೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಒಂದು ಸಜೆಷನ್ ಇದೆ, ಇಕ್ವಿಟಿನಲ್ಲಿ ಕೂಡ ನೀವು ಟ್ರೇಡ್ ಮಾಡಬಹುದು ಅಂತ ಹೇಳಿ. ಎನಿವೇ, ಇವತ್ತು ನಾವೇನೇನು ಡಿಸ್ಕಷನ್ ಮಾಡ್ತಿದ್ವಿಲ್ಲ ಅದ್ರ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ಕೊಳ್ಳಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ ನೀವು ಏನೇನ್ ನಾವು ಮಾಡ್ತಿದೀವಿ ಅಂತ ಹೇಳಿ. Anyway, let's switch to Fin Nifty option chain. Option chain ಒಳಗೆ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ, ಆಪ್ಷನ್ ಚೈನ್ ಪ್ರಕಾರ ಟ್ವೆಂಟಿ ಒನ್ ತೌಸಂಡ್ ಆಬ್ವಿಯಸ್ಲಿ ಮೂವತ್ತೊಂದು ಲಕ್ಷ ಏನ್ ಮಾಡ್ತಿದ್ದಾರೆ, ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ಕೆಳಗಡೆ ಬಂದ್ರೆ ಹೈಯೆಸ್ಟ್ ಪುಟ್ ರೈಟರ್ ಅಲ್ಲಿ ಇದಾರಪ್ಪ ಅಂದ್ರೆ twenty eight lakhs twenty thousand eight ಹಂಡ್ರೆಡ್ಗೆ, twenty thousand nine hundred, twenty three lakhs twenty thousand nine ಹಂಡ್ರೆಡ್ಗೆ, ಈಗ ಟ್ವೆಂಟಿ ಒನ್ ಒನ್ ಹಂಡ್ರೆಡ್ಗೆ ಇಪ್ಪತ್ಮೂರು ಲಕ್ಷ, ಹದಿನಾಲ್ಕು ಲಕ್ಷ. ಆಬ್ವಿಯಸ್ಲಿ ಸರ್ ಕಾಲ್ ರೈಟರ್ಸ್ ಬಹಳ ಜಾಸ್ತಿ ಇದ್ದಾರೆ ಇಲ್ಲಿ, because ನಾಳೆ ಎಕ್ಸ್ಪೈರ್ ಇರೋದ್ರಿಂದ ಜಾಸ್ತಿ ಇಲ್ಲಿ ಓಪನ್ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ನಾವೇನ್ ಥಿಂಕ್ ಮಾಡೋಣ, only twenty one thousand breach ಆಗಲಿ ಅಂತ ವಿಚಾರ ಮಾಡೋಣ. ಆಮೇಲೆ twenty one thousand one hundred ಹೋಗಿ ಮತ್ತೆ ವಾಪಸ್ ಮಾರ್ಕೆಟ್ ಟ್ವೆಂಟಿ ಒನ್ ತೌಸಂಡ್ ಬಂದು ರೌಂಡ್ ನಂಬರ್ ಅಂತ ಕ್ಲೋಸ್ ಕೊಡಬಾರದು, ಯಾಕೆ ಮಾಡಬಹುದು? So be careful here, market ನಿಮ್ಗೆ ಆ ರೀತಿ ಕೂಡ ಮಾಡ್ತಾನೆ. So I suggest you here, ನಿಮ್ಗೆ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. Twenty one thousand call put sell ಮಾಡ್ತೀರಿ, ಮೇಲ್ಗಡೆ ಓಕೆ ಕೆಳಗಡೆ ಏನ್ ಮಾಡ್ತೀರಿ, ಸ್ವಲ್ಪ ನೂರು ಪಾಯಿಂಟ್ ಅಥವಾ ಐವತ್ತು ಪಾಯಿಂಟ್ ಸಮೀಪ ಏನ್ ಮಾಡ್ತೀರಿ, ಹೆಜ್ಜಸ್ ಗಳನ್ನ ಬೈ ಮಾಡಿಬಿಟ್ಟು ಮಾರ್ಕೆಟ್ ಅದೇ ರೇಂಜ್ ಒಳಗೆ ಉಳದ ಅಂದ್ರೆ ಬ್ರೇಕ್ ಇವನ್ಸ್ ಕ್ಯಾಲ್ಕುಲೇಟ್ ಮಾಡ್ಕೋತೀರಿ. ಓಕೆ, ನೀವು ಐರನ್ ಫ್ಲೈ ಮಾಡೋದು ಗೊತ್ತಿಲ್ಲ ಅಂದ್ರೆ ಸೊ ಆಪ್ಷನ್ಸ್ ಹೆಜ್ಜಿಂಗ್ ಸ್ಟ್ರಾಟಜೀಸ್ ಅಂತ ಕೂಡ ಒಂದು Playlist ಕ್ರಿಯೇಟ್ ಮಾಡಿದೀನಿ, ಗೋ ಅಂಡ್ ಚೆಕ್ it, ಓದ್ಕೊಳ್ಳಿ, ಕಲ್ತ್ಕೊಳ್ಳಿ. ಆಮೇಲೆ ದುಡ್ಡನ್ನ ನಿಮ್ಮ ಹಾರ್ಡ್ ಅರ್ನ್ ದುಡ್ಡನ್ನ ಹಾಕ್ಬೇಕು. ಸುಮ್ನೆ ಸುಮ್ನೆ ಹಾಕ್ತೀವಪ್ಪ ಅಂದ್ರೆ ದುಡ್ಡನ್ನ ಕಳ್ಕೊಂಡು ಹೋಗ್ಲಿಕ್ಕೆ ಇದು ನಾವು ಯಾವುದೇ ರೀತಿ ತಪ್ಪು ಮಾಡಿದ್ರೆ ಮಾತ್ರ ಕಳ್ಕೊಂಡು ಹೋಗ್ತೀವಿ. So I suggest you don't make wrong trades here. Okay, ನಾನು ನಿಮ್ಗೆ ಸಜೆಷನ್ ಕೊಡ್ತೀನಿ, it's up to you, ನೀವು ಯಾವ ರೀತಿ ಮಾಡ್ತೀರಾ ಬಿಡ್ತೀರಾ ಅನ್ನೋದು. ಸೊ ಇವತ್ತು ಏನೇನ್ ಸ್ಟಡಿ ಮಾಡಿದ್ವಿ, ನಿಫ್ಟಿ ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, BANK NIFTY ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಮತ್ತೆ ಫಿನ್ ನಿಫ್ಟಿ ಒಳಗೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ ಏನೋ ಅರ್ಥ ಮಾಡ್ಕೊಂಡಿದೀವಿ. ಏನೋ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ಬ್ಯಾಂಕ್ ನಿಫ್ಟಿದಾಗ್ಲಿ, ಫಿನ್ ನಿಫ್ಟಿದಾಗ್ಲಿ, ನಿಫ್ಟಿದಾಗ್ಲಿ ನಿಮ್ಗೆ ಚಾರ್ಟ್ಸ್ ಗಳನ್ನ ಟೆಲಿಗ್ರಾಮ್ ಅಥವಾ Watsup ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಮ್ಗೆ ಏನೋ ಡೌಟ್ ಇದ್ದೇ ಇರ್ತದೆ, ಡೌಟ್ ಇದ್ರೆ ಏನ್ ಮಾಡ್ತೀರಿ, ಕೆಳಗಡೆ ಲಿಂಕ್ಸ್ ಇದೆ, ಟೆಲಿಗ್ರಾಮ್ ಲಿಂಕ್ ಇದೆ, Watsup ಚಾನಲ್ ಲಿಂಕ್, ಅದ್ರ ಮೂಲಕ ಕೇಳ್ಕೊತೀರಿ. ಇಲ್ಲಾಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಸಿಚುಯೇಷನ್ ಅಲ್ಲಿ ಫೋನ್ ಕೂಡ ನೀವು ಮಾಡಿ ಕ್ಲಾರಿಟಿ ಮಾಡ್ಕೋತೀರಿ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.